ಇನ್ನು ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿರುವಂತಹ ಸಂದರ್ಭದಲ್ಲಿ ಚನ್ನಪಟ್ಟಣದಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಡೆವಲಪ್ಮೆಂಟ್ ಒಂದು ನಡೀತಾ ಇದೆ. ಸಿ ಪಿ ಯೋಗೇಶ್ವರ್ ಏನು ಮಾಜಿ ಸಚಿವರಿದ್ರು, ಅವರ ಪುತ್ರಿ Nisha Yogeshwar ನಾನು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತೇನೆ ಅಂತ ಹೇಳಿದ್ದಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಹಾಗೇನೆ ಡಿ ಕೆ ಸುರೇಶ್ ಅವ್ರನ್ನವರ ಭೇಟಿಯಾದಂತಹ ಸಂದರ್ಭದಲ್ಲಿ ಅವರಿಗೆ ಏನಾದರೂ ಆಶ್ವಾಸನೆ ಸಿಕ್ಕಿದ್ಯಾ ಪಕ್ಷ ಸೇರ್ಪಡೆ ಬಗ್ಗೆ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಡಿ ಕೆ ಕೂಡ ರಿಯಾಕ್ಟ್ ಮಾಡಿದ್ರು. ಯಾಕೆ ನಾವು ತಂದೆ ಮಗಳ ಸಂಬಂಧವನ್ನ ಬೇರ್ಪಡಿಸೋದು, ರಾಜಕಾರಣದ ಮೂಲಕ ಅವರಿಬ್ಬರನ್ನ ದೂರ ಮಾಡೋದು ನನಗೆ ಪರ್ಸನಲಿ ಇಷ್ಟ ಇಲ್ಲ, ಹಾಗಾಗಿ ನಾವು ಇನ್ನೂ ಕೂಡ ಅದರ ಬಗ್ಗೆ ಚಿಂತನೆ ನಡೆಸ್ತಾ ಇದ್ದೇವೆ, ಯಾವುದೇ ರೀತಿಯಾದಂತಹ ಒಂದು ಕ್ಲಾರಿಟಿ ಅವರಿಗೆ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದ್ ಕಡೆ ನಿಶಾ ಅವರ ಪ್ರಕಾರ ಅವರು ಟೈಮ್ ತೆಗೆದುಕೊಳ್ಳಿ, ಯಾವಾಗ ಅವರಿಗೆ ಅನ್ಸುತ್ತೋ ಆವಾಗ ನನ್ನ ಕರ್ಸ್ಕೊಳ್ತಾರೆ, ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತಾರೆ. ನಾನು ಕಾಂಗ್ರೆಸ್ ಸೇರ್ಪಡೆ ಆಗ್ತಿರೋದು ಒಂದೇ ಉದ್ದೇಶಕ್ಕೆ, ನಮ್ಮ ಕ್ಷೇತ್ರದ ಚನ್ನಪಟ್ಟಣದ ಅಭಿವೃದ್ಧಿ ಆಗ್ಬೇಕು ಅಂತ ನಿಶಾ ಹೇಳಿದ್ದಾರೆ. ಜೊತೆಗೆ ಟಿವಿ ನೈನ್ ಜೊತೆ ಕೂಡ ಒಂದಷ್ಟು ಎಕ್ಸ್ಕ್ಲೂಸಿವ್ ವಿಚಾರಗಳನ್ನ ನಿನ್ನೆ ಹಂಚ್ಕೊಂಡ್ರು ನಿಶಾ. ಅದಕ್ಕೆ ಡಿ ಕೆ ಅವ್ರನ್ನ ರಿಯಾಕ್ಷನ್ ಕೇಳಿದಾಗ ನಿಶಾ ಅವರ ಮಾತುಗಳಿಗೆ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು, ಬನ್ನಿ ರಿಪೋರ್ಟ್ ನೋಡೋಣ.
ನಾನು ಒಂದು ಎಂಟೊಂಬತ್ತು ತಿಂಗಳಿಂದ ಕಾಂಗ್ರೆಸ್ಗೆ ಸೇರಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ, ಇನ್ನು ಮುಂದೆ ಕೂಡ ಮಾಡ್ತೀನಿ.
ಆ ಹೆಣ್ಮಗಳು ನಮ್ಮನೆ ಮಗಳಿದ್ದಂಗೆ.
ನಮ್ಮ ತಂದೆಯವ್ರ ಸಪೋರ್ಟ್ ನನಗೆ ಕಂಪ್ಲೀಟ್ ಆಗಿದೆ.
ನನ್ನ ತಂದೆ ಸ್ಥಾನದಲ್ಲಿ ಸ್ವೀಕಾರ ಮಾಡಬೇಕು ಅಂತ ಕೇಳೋದು.
ನನ್ನ ಪ್ರಯತ್ನಗಳು ನಾನು ಮಾಡ್ತಾ ಇದ್ದೀನಿ.
ಸಿಪಿ ಯೋಗೇಶ್ವರ್ ಪುತ್ರಿ ಕಾಂಗ್ರೆಸ್ ಸೇರೋಕೆ ತುದಿಗಾಲಿನಲ್ಲಿ ನಿಂತಿದ್ದಾರೆ. ಸತತ ಎಂಟರಿಂದ ಒಂಬತ್ತು ತಿಂಗಳುಗಳ ಕಾಲ ಪ್ರಯತ್ನಿಸಿದ್ದಾರೆ. ಇತ್ತೀಚೆಗಷ್ಟೇ ಡಿಕೆ ಬ್ರದರ್ಸ್ ರನ್ನ ಪದೇ ಪದೇ ಭೇಟಿಯೂ ಮಾಡಿದ್ದಾರೆ. ಭೇಟಿಯ ವೇಳೆ ಕಾಂಗ್ರೆಸ್ ಸೇರ್ಪಡೆಯ ಬಗ್ಗೆಯೂ ಕೂಡ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಸಿಪಿ ಯೋಗೇಶ್ವರ್ ಕಾಂಗ್ರೆಸ್ಗೆ ಬಂದ್ರೆ ದೊಡ್ಡ ಮೆಸೇಜ್ ಪಾಸ್ ಆಗುತ್ತೆ ಅನ್ನೋದು ಸತ್ಯ. ಕಾಂಗ್ರೆಸ್ ಸೇರಲು ಯೋಗೇಶ್ವರ್ ಪುತ್ರಿ ನಿಶಾ ಒಲವು. ಎಂಟರಿಂದ ಒಂಬತ್ತು ತಿಂಗಳಿಂದ ಪ್ರಯತ್ನಿಸುತ್ತಿದ್ದೇನೆ ಎಂದ ನಿಶಾ. ಕಾಂಗ್ರೆಸ್ ಸೇರೋಕೆ ಬಿಜೆಪಿ ಮಾಜಿ ಶಾಸಕ ಸಿಪಿ ಯೋಗೇಶ್ವರ್ ನಿರಂತರ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಈ ವಿಚಾರದಲ್ಲಿ ಡಿಕೆ ಬ್ರದರ್ಸ್ ಇನ್ನೂ ನಿರ್ಧಾರಕ್ಕೆ ಬಂದಿಲ್ಲ. ಯಾಕಂದ್ರೆ ಚನ್ನಪಟ್ಟಣದಲ್ಲಿ ಅಪ್ಪ ಮಗಳ ಪ್ರತ್ಯೇಕ ರಾಜಕೀಯ ಆಗುತ್ತೆ, ಅಪ್ಪ ಒಂದು ಪಕ್ಷ, ಮಗಳು ಮತ್ತೊಂದು ಪಕ್ಷ ಆಗುತ್ತೆ ಅನ್ನೋ ಆತಂಕವೂ ಡಿಕೆ ಬ್ರದರ್ಸ್ಗಿದೆ. ಈ ಕಾರಣದಿಂದ ತಂದೆ ಮಗಳ ಭಾವನೆ ತಂದು ಡಿಕೆಶಿ ಹೋಲ್ನಲ್ಲಿಟ್ಟಿದ್ದಾರೆ. ಮತ್ತೊಂದೆಡೆ ಸಿಪಿ ಯೋಗೇಶ್ವರ್ ಕುಟುಂಬದಲ್ಲಿ ಬಂದಿರೋ ಭಿನ್ನಾಭಿಪ್ರಾಯಗಳ ಬಗ್ಗೆಯೂ ಪುತ್ರಿ ನಿಶಾ ಇನ್ನೂ ಹೇಳಿಲ್ಲ. ನಾನು ಕಳೆದ ಎಂಟೊಂಬತ್ತು ತಿಂಗಳಿನಿಂದ ಕಾಂಗ್ರೆಸ್ ಸೇರೋಕೆ ಹೋರಾಟ ಮಾಡ್ತಿದ್ದೇನೆ, ನನ್ನ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ, ಮುಂದೆಯೂ ಕೂಡ ಮಾಡೇ ಮಾಡ್ತೀನಿ ಎಂದಿದ್ದಾರೆ. ನಾನು ಚನ್ನಪಟ್ಟಣದ ಅಭಿವೃದ್ಧಿಗೋಸ್ಕರ ಕಾಂಗ್ರೆಸ್ ಸೇರ್ತಿದ್ದೇನೆ ಅಂತ ಮಾಜಿ ಶಾಸಕ ಸಿಪಿ ಯೋಗೇಶ್ವರ್ ಮಗಳು ನಿಶಾ ಹೇಳಿದ್ದಾರೆ.
ಕಾಂಗ್ರೆಸ್ ಕಡೆ ವಾಲ್ತಾ ಇರುವಂಥ ವಿಚಾರ ನಿಜಕ್ಕೂ ಹೌದಾ ಅಥವಾ ಅಲ್ವಾ?
ನೀವೆಲ್ಲರೂ ನೋಡಿರ್ತೀರ ಆವಾಗಲೇ ನಾನು ಒಂದು ಎಂಟೊಂಬತ್ತು ತಿಂಗಳಿಂದ ಕಾಂಗ್ರೆಸ್ಸಿಗೆ ಸೇರಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ, ಇನ್ನು ಮುಂದೆ ಕೂಡ ಮಾಡ್ತೀನಿ. ಆದರೆ ನಮ್ಮ ಜನದ ವಿಷಯ ಬಂದಾಗ ಚನ್ನಪಟ್ಟಣದ ಎಲ್ಲ ಜನರು ನನ್ನ ಜನರೇ, ಅದರಲ್ಲಿ ಇವರು ಅವರು ಅಂತ ಇಲ್ಲ, ಎಲ್ಲರೂ ನನ್ನವರೇ. ಯಾಕೆಂದರೆ ಅಲ್ಲೇ ನಾನು ಹುಟ್ಟಿ ಬೆಳೆದಿದ್ದು, ಅಲ್ಲೇ ಅವ್ರ ಮಧ್ಯದಲ್ಲಿ ನಾನು ಬೆಳೆದಿರೋ ಹುಡುಗಿ, ನನ್ನ ಮಗಳು ಅಂತ ನೋಡಿ ಅವರು ತುಂಬ ಚಿಕ್ಕ ವಯಸ್ಸಿಂದ ನಾನು ಹೋರಾಟ ಮಾಡಿದ್ದೀನಿ ಅಲ್ಲಿ. ಅದನ್ನು ನಾನು ಮುಂದೆ ಒರೆಸ್ಕೊಂಡು ಹೋಗ್ತಾ ಇದ್ದೀನಿ.
ಈ ಮಧ್ಯೆ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಪುತ್ರಿ ನಿಶಾ ಕಾಂಗ್ರೆಸ್ ಸೇರಲು ಒಲವು ತೋರಿದ್ದಾರೆ. ಡಿಕೆ ಬ್ರದರ್ಸ್ ರನ್ನ ಭೇಟಿಯಾಗಿದ್ದಾರೆ. ನನಗೆ ಮದುವೆ ಆಗುವ ಆಲೋಚನೆ ಇಲ್ಲ, ರಾಜಕೀಯದಲ್ಲಿ ಬೆಳಿಬೇಕು ಎಂದಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಡಿಕೆ ತಂದೆ ಮಗಳನ್ನ ದೂರ ಮಾಡಲು ಇಷ್ಟವಿಲ್ಲ ಎಂದಿದ್ದಾರೆ.
ನೋಡಿ, ನಾನು ಮದುವೆ ವಿಚಾರ ಬಗ್ಗೆ ಯೋಚನೆ ಮಾಡಿಲ್ಲ. ನಾನು ಮದುವೆ ಆಗಬೇಕು ಅಂತ ಅಂತಾರೆ, ಅವರು ಮುಂಚೆನೇ ಮದುವೆ ಆಗ್ತಾ ಇದ್ದೆ. ಹೇಳಕ್ಕೆ ಇಷ್ಟಪಡಲ್ಲ, ಯಾಕಂದರೆ ನಾನು ದೃಢವಾಗಿ ಒಂದು ನಿಂತಿದ್ದೀನಿ. ಬರೀ ನನಗೋಸ್ಕರ ಅಲ್ಲ, ಹಲವಾರು ಹೆಣ್ಮಕ್ಳು ಯಾರು ನನ್ನ ಪರಿಸ್ಥಿತಿಲಿದ್ದಾರೆ, ಯಾರಿಗೆ ಆ ಥರ ಒಂದು ಶಕ್ತಿ ಬೇಕು, ಅವ್ರಿಗೆಲ್ಲ ನಾನು ನಿಂತಿದ್ದೀನಿ, ಅವರ ಒಂದು ರೆಪ್ರೆಸೆಂಟೇಟಿವ್.
ಸೊ ಆ ಹೆಣ್ಮಗಳು ರಕ್ಷಣೆ ಇಲ್ಲ, ನನ್ನ ತಂದೆ ಸ್ಥಾನದಲ್ಲಿ ಸ್ವೀಕಾರ ಮಾಡಬೇಕು ಅಂತ ಕೇಳೋದು. ನನಗೇನಂತಂದರೆ ರಾಜಕಾರಣಕ್ಕೋಸ್ಕರ ತಂದೆ ಮಗಳನ್ನ ಬೇರೆ ಮಾಡೋದು ಸರಿ ಇಲ್ಲ. ಅಲ್ಲಿರೋಂಥ ಯೋಗೇಶ್ ಜೊತೆ ಇರುವಂಥ ಬಿ ಜೆ ಪಿ ಕಾರ್ಯಕರ್ತರೇ ನೀನು ಕಾಂಗ್ರೆಸ್ ಸೇರಲೇಬೇಕು ಅಂತೇಳಿ ಭಾಳ ದುಂಬಾಲಕ್ಕಿ ಪಾಪ ಹೆಣ್ಮಗಳಿಗೆ ಹೇಳ್ತಾ ಇದ್ದಾರೆ.
ಇಷ್ಟೇ ಅಲ್ಲ, ನಾನು ಕಾಂಗ್ರೆಸ್ ಸೇರೋಕೆ ನಮ್ಮ ತಂದೆಯವರ ಸಪೋರ್ಟ್ ಕಂಪ್ಲೀಟ್ ಆಗಿದೆ ಅಂತ ಸಿಪಿ ಯೋಗೇಶ್ವರ್ ಮಗಳು ನಿಶಾ ಹೇಳಿದ್ದಾರೆ.
ನಮ್ಮ ತಂದೆಯವ್ರ ಸಪೋರ್ಟ್ ನನಗೆ ಕಂಪ್ಲೀಟ್ ಆಗಿದೆ. ಯಾಕೆಂದರೆ ಅವರು ನೀವು ಮೋಸ್ಟ್ಲಿ ನೋಡಿರ್ತೀರ, ಅವರು ಚಿಕ್ಕ ವಯಸ್ಸಿನಿಂದ ತುಂಬ ಸ್ವತಂತ್ರವಾಗಿ ನಿರ್ಧಾರ ತೊಗೊಂಡು ಮುಂದೆ ಹೊರ್ತಿರೋರು. ಅದೇ ಸ್ವತಂತ್ರ ನನ್ಗೆ ಕೂಡ ಅವ್ರು ಕೊಟ್ಟಿದ್ದಾರೆ. ನನ್ನ ಫ್ಯಾಮಿಲಿ ಸಪೋರ್ಟ್ ಫುಲ್ ಆಗಿದೆ.
ಕಾಂಗ್ರೆಸ್ ಸೇರೋಕೆ ನನ್ನ ಪ್ರಯತ್ನ ನಾನು ಮಾಡ್ತಿದ್ದೇನೆ, ಅವರಿಗೆ ಯಾವಾಗ ಸರಿ ಅನ್ಸುತ್ತೋ ಆವಾಗ ನನ್ನನ್ನ ಕರೆದುಕೊಳ್ತಾರೆ ಅಂತ ನಿಶಾ ಕುತೂಹಲದ ಉತ್ತರ ಕೊಟ್ಟಿದ್ದಾರೆ.
ನನ್ನ ಪ್ರಯತ್ನಗಳು ನಾನು ಮಾಡ್ತಾ ಇದ್ದೀನಿ. ಅವ್ರಿಗೆ ಯಾವಾಗ ಸರಿ ಅಂತ ಅನಿಸುತ್ತೋ, ಅವ್ರಿಗೆ ಯಾವ ಸಮಯ ಕರೆಕ್ಟ್ ಅಂತ ಅನಿಸುತ್ತೋ, ಅವರು ಅವಾಗ ನನ್ನ ಸೇರ್ಕೊಂಡು ಸೇರಿಸ್ಕೊಳ್ತಾರೆ.
ಒಟ್ಟಾರೆಯಾಗಿ ಕಾಂಗ್ರೆಸ್ ಸೇರೋಕೆ ಸಿಪಿ ಯೋಗೇಶ್ವರ್ ಮಗಳು ನಿಶಾ ತುದಿಗಾಲಲ್ಲಿ ನಿಂತಿದ್ರೆ, ಮತ್ತೊಂದೆಡೆ ಡಿಕೆ ಬ್ರದರ್ಸ್ ತಂದೆ ಮಗಳ ಭಾವನಾತ್ಮಕ ಸೆಂಟಿಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ. Prasanna Gaonkar, T V nine, Bengaluru.